ಮಳವಳ್ಳಿ ತಾಲೂಕು ಪುರಿಗಾಳಿ ಗ್ರಾಮದ ಬಸವೇಶ್ವರ ದೇವಸ್ಥಾನದ ಬಸವಣ್ಣನವರ ಪುತ್ತಳಿಯನ್ನು ಇಟ್ಟುಕೊಂಡು ಎಲ್ಲ ಗ್ರಾಮಸ್ಥರು ಬಸವ ಜಯಂತಿಯನ್ನು ಆಚರಿಸಿ ಪುಷ್ಪಾರ್ಚನೆಯನ್ನು ಸಲ್ಲಿಸಿ ಮಂಡ್ಯ ಜಿಲ್ಲೆಯ ಬಸವ ಕೇಂದ್ರದ ಜಿಲ್ಲಾಧ್ಯಕ್ಷರು ಬಸವಪ್ರಿಯ ನಾಗರಾಜು, ಗ್ರಾಮದ ಗೌಡ್ರು ಶಿವಮೂರ್ತಿ ಅಧ್ಯಕ್ಷರು ಬಸವ ಕೇಂದ್ರ, ನಾಗರಾಜಮೂರ್ತಿ ಕಾರ್ಯದರ್ಶಿ ಶಿವಮೂರ್ತಿ, ರೇಣುಕಾ ಪ್ರಸಾದ್ ಕಾರ್ಯಾಧ್ಯಕ್ಷರು ರಾಜು, ಯುವಕರು, ಗ್ರಾಮಸ್ಥರು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯಲ್ಲಿ ಭಾಗವಹಿಸಿ ಬಸವ ಜಯಂತಿಯ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ Girish, N K S TV four, Malavalli.
ಲಿಂಗಾಯ ನಮಃ. ಬಸವ ಕೇಂದ್ರ ವೀರಲಿಂಗ ಸಮಾಜ ಕುರಿಗಾರಿ ಗ್ರಾಮಸ್ಥರಿಗೆ ಶರಣಾರ್ಥಿಗಳು. ಶಿವ ಗುರುವೆಂದು ಬಲ್ಲಾತನ ಗುರು, ಶಿವ ಲಿಂಗವೆಂದು ಬಲ್ಲಾದ ಗುರು, ಶಿವ ಜಂಗಮವೆಂದು ಬಲ್ಲಾದ ಗುರು, ಶಿವ ಆಚಾರವೆಂದು ಬಲ್ಲಾದ ಗುರು, ಇಂತಿ ಪಂಚವಿಧಿ ಪಂಚ ಬ್ರಹ್ಮವೆಂದು ಮಹಾಮಹಿಮ ಸಂಗನ ಬಸವಣ್ಣ ಜಗದ್ಗುರು ಕಾಣ ಗುಹೇಶ್ವರ. ಈ ದಿನ ಸುಂದರ ಸಂಜೆಯಲ್ಲಿ ಬಸವ ಕೇಂದ್ರ ಹಾಗೂ ಲಿಂಗಾಯತ ಸಮಾಜ ವತಿಯಿಂದ ಒಂದು ಒಂದು ಸರಳವಾಗಿ ಒಂದು ಬಸವ ಜಯಂತಿಯನ್ನು ಆಚರಿಸಿಕೊಂಡು ಬಸವಣ್ಣ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಎಲ್ಲ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮಾಡಿ ಜಯಗುರು ಬಸವೇಶ ಘೋಷಣೆ ಮಾಡಿ ಸಲ್ಲಿಸುತ್ತಾರೆ. ಹಾಗೂ ಈ ಗ್ರಾಮದ ಗೌರವ ಅಧ್ಯಕ್ಷ ಅಧ್ಯಕ್ಷರಾದ ಶಿವಮೂರ್ತಿಯವರು, ಬಸವಕ್ಕೆ ಅಧ್ಯಕ್ಷರಾದ ನಾರಾಯಣಮೂರ್ತಿಯವರು, ರೇಣುಪ್ರಸಾದ್ ಅವರು, ಪ್ರಧಾನ ಕಾರ್ಯದರ್ಶಿಯಾದ ಶಿವಮೂರ್ತಿಯವರು, ಎಲ್ಲ ಸಮಾಜದವರು, ಶಣಿಯರು, ಪುಟಾಣಿ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ ಭಾಗವಹಿಸಿದ್ದಾರೆ. ಬಸವಣ್ಣವರು ನಾವು ನೆನಪು ನೆನೆಸ್ಕೊಬರ್ಬೇಕಾಗ್ತದೆ. ಲಿಂಗಾಯತ ಸಮಾಜದವರು ಇನ್ನು ಇದೇ ರೀತಿ ಮುಂದಿನ ವರ್ಷ ಒಳ್ಳೆ ಸಂಘಟನೆ ಮಾಡಿ ಒಗ್ಗಟ ಮಾಡಿ, ಯಾಕೇಳಿ ನಮ್ಮ ಸಮಾಜದಲ್ಲಿ ಎಲ್ಲಾ ಸಮಾಜವನ್ನು ಜಯಂತಿ ಮಾಡ್ತಾರೆ, ನಾವ್ಯಾಕೆ ಮಾಡಬಾರ್ದು? ಇಲ್ಲಿ ಮಠ ಇದೆ, ಸ್ವಾಮಿ ಮುಖಾಂತರವಾಗಿ ಮುಂದಿನ ಬರುವ ವರ್ಷದಲ್ಲಿ ಒಂದು ಕಾರ್ಯಕ್ರಮ ಬಸವ ಜಯಂತಿ ಹಾಗೂ ನಿಮ್ಮ ರೇಣುಕಾ ಜಯಂತಿಯನ್ನು ಆಚರಿಸಿ ಹಾಗೂ ಎಲ್ಲ ಸದ್ಭಕ್ತರು ಭಾಗವಹಿಸಿ ಭಾಗವಹಿಸಿ ಭಾಗವಹಿಸಬೇಕೆಂದು ಎಲ್ಲ ಗ್ರಾಮಸ್ಥರಿಗೂ ನಾವು ಇವರಿಗೂ ನಾವು ಮಂಡ್ಯ ಜಿಲ್ಲೆಯ ಅಧ್ಯಕ್ಷರ ಬಸವಪ್ರಿಯ ನಾವೇ ಅಧ್ಯಕ್ಷ ಜಿಲ್ಲಾ ಬಸವ ಮಂಡ್ಯ ಇವರಿಗೆ ನಿಮ್ಗೆಲ್ಲರಿಗೂ ಭಕ್ತಿ ಭಕ್ತಿಯಿಂದ ಶರಣ ಶರಣಾರ್ಥಿಗಳು.